ಮಾಡೋಣ. ಕರ್ನಾಟಕ ಏಕೀಕರಣ ಆಗಿ 50 ವರ್ಷ ಆಯ್ತು. ಆ 50 ವರ್ಷದ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಒಗ್ಗಟ್ಟಿಗೆ ಸೇರಿ ಮಾಡೋಣ ಅನ್ನುವಂಥ ಒಂದು ಎಲ್ಲರ ಮನೋಭಾವನೆಗೆ ನಾವೆಲ್ಲರೂ ಒಪ್ಕೊಂಡು ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲು ನಾವೆಲ್ಲರೂ ಒಪ್ಕೊಂಡಿದ್ದೇವೆ. ಅದಕ್ಕೆ ಯಾರ್ಯಾರು ಏನೇನೋ, ಇದು ಸಹಜವಾಗಿ ಯಾವ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡುವಾಗ ಇವತ್ತು ನನ್ನ ಮನಸ್ಸು ಬೇಸರ ಆಗಿ ನಾನಾರ ಏನಾರ ಹೇಳಿಕೆ ಕೊಡ್ಬೋದು, ಇನ್ನೊಬ್ರು ಏನಾರ ಹೇಳಿಕೆ ಕೊಡ್ಬೋದು. ಅವೆಲ್ಲ ಹೇಳಿಕೆ ಗೀಳಿಕೆ ನಾವು ಯಾರೂ ಈ ಏನು ಸಮಿತಿ ಮಾಡ್ಯಾರಲ್ಲ, ಅದನ್ನು ಏನು ತೀರ್ಮಾನ ತೊಗೊಂತೈತಿ, ಆ ಸಮಿತಿ ತೀರ್ಮಾನ ತೊಗೊಂಡಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು. ಆ ಸಮಿತಿ ತೀರ್ಮಾನದಿಂದ ನಾವು ಯಾರ್ಯಾರು ಏನೇನೋ ಒಂದು ಹೇಳಿಕೆ ಕೊಟ್ರ ಅಂದ್ರೆ ಅವರಿಗೆ ನಾವು ಆ ಸಂದರ್ಭದಲ್ಲಿ ಆ ಸಮಿತಿಯವರು ಅದಕ್ಕೆ ಅವ್ರು ಏನು ನಿರ್ದಾಕ್ಷಿಣ್ಯ ಒಂದು ಏನು ಇದನ್ನು ತಗೋಬೇಕಾಗತ್ತೈತಿ ಕ್ರಮ, ಅದನ್ನು ಅವ್ರು ತಗೊಂತಾರ. ಇವೆಲ್ಲ ಇವತ್ತಿನ ಮೀಟಿಂಗ್.
ನಮಸ್ಕಾರ. ಇವತ್ತೆಲ್ಲರೂ ನಾವು ಗೋವಾದಲ್ಲಿರೋಂಥ ಎಲ್ಲ ಕನ್ನಡಿಗರು ಭೇದ ಭಾವ ಎಲ್ಲ ಬರ್ತಾಟ ನಾವೆಲ್ಲರೂ ಕೂಡ್ಕೊಂಡು ಒಂದು ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದು ಏನೇ ಇರಲಿ ನಮ್ಮದು ಬೇರೆ ಕಡೆಗೆ ಒಂದು ಬದಿಗಿಟ್ಟು ನಾವು ಕನ್ನಡಿಗರಪ್ಪ, ಇಲ್ಲಿ ಗೋವಾದಲ್ಲಿ ಇರೋಂಥವ್ರು ಗೋವಾ ಜನರಿಗೋಸ್ಕರ ಅಲ್ಲ, ಎಲ್ಲರಿಗೆ ನಾವು ನಮ್ಮ ಕನ್ನಡಿಗರು ಒಂದಾಗಬೇಕು ಅನ್ನೋದೇ.
ಮನಸ್ಸಿಗಿತ್ತು. ನಾನು ಓಪನ್ ಆಗಿ ಹೇಳಿದ್ದೇನೆ, ನನಗೆ ಈ ರೀತಿ ಒಂದು ಆಸೆ ಉಂಟು, ನಾವು ಒಟ್ಟಿಗೆ ಸೇರುವ, ಒಟ್ಟಾಗುವ, ಒಂದಾಗುವ, ನಾವು ಕನ್ನಡ ಸಮಾಜ ಒಟ್ಟು ಕರ್ಕೊಂಡು ಹೋಗುವ, ಒಂದು ಒಟ್ಟಾಗಿ ಸೇರ್ಕೊಂಡು ನಾವು ಒಂದು ಫಂಕ್ಷನ್ ಮಾಡುವಂತ. ಅದು ಸರಿಯಾದ ಸಮಯ ಅಂತ ಹೇಳಿದರೆ ಕರ್ನಾಟಕ ರಾಜ್ಯೋತ್ಸವ. ಇಂಥ ಒಂದು ಫಂಕ್ಷನ್ ಬೇರೆ ಫಂಕ್ಷನ್ ಯಾವುದೂ ಆಗಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕದ ಒಂದು ಒಟ್ಟಾಗಲಿಕ್ಕೆ. ಆದರೆ ಇದು ಒಟ್ಟಾಗಿದ್ದೀವಿ, ನಾವು ಒಟ್ಟಾಗಿ ಸೇರ್ಕೊಂಡು ಮಾಡ್ತಿದ್ದೀವಿ. ಇನ್ನೊಂದು ಹೇಳಿದ್ರೆ ಈ ಫಂಕ್ಷನ್.